ಸಂಪೂರ್ಣವಾಗಿ ಈ ದೃಶ್ಯವನ್ನು ನೋಡಿದರೆ ಇಲ್ಲಿ ಒಂದು ರೀತಿ ದೊಡ್ಡ ಅನಾಹುತವೇ ತಪ್ಪಿದೆ ಅಂತ ಹೇಳಿ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಬೃಹತ್ ಗಾತ್ರದ ಮರವೊಂದು ಏನಿದೆ ರಸ್ತೆಗೆ ಬಿದ್ದಿರುವಂಥದ್ದು. ಒಂದು ಹತ್ತಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳೇನಿದಾವೆ ಸಂಪೂರ್ಣವಾಗಿ ತುಂಡಾಗಿರುವಂಥದ್ದೇ. ಟ್ರಾಫಿಕ್ ಜಾಮ್ ಸುಮಾರು ಒಂದು ಒಂದು ಕಿಲೋಮೀಟರ್ ಅಷ್ಟು ದೂರ ಟ್ರಾಫಿಕ್ ಜಾಮ್ ಆಗಿದೆ. ವಾಹನಗಳು ನಿಂತಲ್ಲೇ ನಿಂತಿದ್ದಾವೆ.
MULLAYYANAGIRI ಮಾರ್ಗದಲ್ಲಿ ಸ್ವಲ್ಪದರಲ್ಲೇ ತಪ್ಪಿದ ದೊಡ್ಡ ದುರಂತ. ಒಂದು ಕಾರು, ಇಬ್ಬರು ಬೈಕ್ ಸವಾರರು ಕೂದಲೆಳೆ ಅಂತರದಲ್ಲಿ ಪಾರು. ಸಾಲು ಸಾಲಾಗಿ ರಸ್ತೆಗೆ ಉರುಳಿ ಬಿದ್ವು ವಿದ್ಯುತ್ ಕಂಬಗಳು. ವಿದ್ಯುತ್ ಕಂಬಗಳ ಜೊತೆ ಬೃಹತ್ ಗಾತ್ರದ ಮರ ಕೂಡ ಧರಶಾಹಿ. ಒಂದು ಸೆಕೆಂಡ್ನಲ್ಲಿ ಬಚಾವಾದ ಕಾರು, ಬೈಕ್ನಲ್ಲಿದ್ದ ಪ್ರಯಾಣಿಕರು. ಚಿಕ್ಕಮಗಳೂರು ಕೈಮರ ಮಾರ್ಗದ ಸಿರಿ ಕೆಫೆ ಬಳಿ ನಡೆದ ಘಟನೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಬಿರುಗಾಳಿಯ ಆರ್ಭಟ. ಸದ್ಯ ಮಳೆಗಿಂತಲೂ ಜೋರಾಗಿದೆ ಬಿರುಗಾಳಿ ಹೊಡೆತ. ಎರಡು ಕಡೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ರಾಜ್ಯದಲ್ಲಿ ಹಲವೆಡೆ ಮಳೆಯ ಆರ್ಭಟ ಹೆಚ್ಚಿದ್ದು, ಗುಡ್ಡ ಕುಸಿತ, ಮನೆ ಕುಸಿತದಂತಹ ಪ್ರಕರಣಗಳು ಈಗಾಗಲೇ ನಡೆದಿದ್ದು ಹತ್ತಾರು ಜನರನ್ನ ಬಲಿ ಕೂಡ ಪಡೆದಿದೆ. ಮಳೆಯ ಆರ್ಭಟ ಸದ್ಯಕ್ಕೆ ತಗ್ಗುವ ಲಕ್ಷಣಗಳೇ ಗೋಚರಿಸ್ತಾ ಇಲ್ಲ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಂತೂ ವರುಣನ ಅಬ್ಬರ ಜೋರಾಗಿದೆ. ಇಂದು ಮುಳ್ಳಯ್ಯನ ಮಾರ್ಗದಲ್ಲಿ ಸ್ವಲ್ಪದರಲ್ಲೇ ದೊಡ್ಡ ದುರಂತವೊಂದು ತಪ್ಪಿದಂತಾಗಿದೆ. ಒಂದು ಕಾರು ಹಾಗೂ ಇಬ್ಬರು ಬೈಕ್ ಸವಾರರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಸಾಲು ಸಾಲಾಗಿ ರಸ್ತೆಗೆ ವಿದ್ಯುತ್ ಕಂಬಗಳು ಉರುಳಿ ಬಿದ್ದಿವೆ. ವಿದ್ಯುತ್ ಕಂಬಗಳ ಜೊತೆಗೆ ಬೃಹತ್ ಗಾತ್ರದ ಮರಗಳು ಕೂಡ ಉರುಳಿ ಬಿದ್ದಿದೆ. ಇನ್ನು ಒಂದು ಸೆಕೆಂಡ್ನಲ್ಲಿ ಕಾರು ಬಚಾವಾಗಿದೆ. ಹಾಗೆ ಬೈಕ್ನಲ್ಲಿದ್ದ ಪ್ರಯಾಣಿಕರು ಕೂಡ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಚಿಕ್ಕಮಗಳೂರು ಕೈಮರ ಮಾರ್ಗದ ಸಿರಿ ಕೆಫೆ ಬಳಿ ಈ ಘಟನೆ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಬಿರುಗಾಳಿಯ ಆರ್ಭಟ ಜೋರಾಗಿದೆ. ಸದ್ಯ ಮಳೆಗಿಂತಲೂ ಕೂಡ ಬಿರುಗಾಳಿ ಹೊಡೆತವೇ ಜೋರಾಗಿದೆ. ಇನ್ನು ಘಟನೆ ಹಿನ್ನೆಲೆ ಎರಡೂ ಕಡೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಈ ಬಗ್ಗೆ ಘಟನಾ ಸ್ಥಳದಿಂದ ಪಬ್ಲಿಕ್ ಇಂಪ್ಯಾಕ್ಟ್ ನಡೆಸಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಚಿಕ್ಕಮಗಳೂರಿನಲ್ಲಿ ಬಿರುಗಾಳಿಯ ಆರ್ಭಟ ಜೋರಾಗಿರುವಂಥದ್ದು. ಹಾಗಾಗಿ ಅಲ್ಲಲ್ಲಿ ಮರಗಳು ಬೀಳ್ತಿದ್ದಾವೆ, ವಿದ್ಯುತ್ ಕಂಬಗಳು ಧರೆಗೆ ಉರುಳ್ತಿರುವಂಥದ್ದು. ನಾನೀಗ ಚಿಕ್ಕಮಗಳೂರಿನಿಂದ ಮುಳ್ಳಯ್ಯನಗಿರಿಗೆ ಹೋಗುವಂಥ ರಸ್ತೆಯಲ್ಲಿರುವಂಥದ್ದು ನೀವು ನೋಡ್ತಿರ್ಬೋದು. ಈ ಒಂದು ರಸ್ತೆಯಲ್ಲಿ ಬೃಹತ್ ಗಾತ್ರದ ಮರವೊಂದು ಏನಿದೆ ರಸ್ತೆಗೆ ಬಿದ್ದಿರುವಂಥದ್ದು. ಹಾಗಾಗಿ ಈಗ ರ ಚಿಕ್ಕಮಗಳೂರಿಂದ ಮುಳ್ಳಯ್ಯನಗಿರಿ ಕೈಮರ ಹೋಗುವಂಥ ಮಾರ್ಗ ಏನಿದೆ ಸಂಪೂರ್ಣವಾಗಿ ಬಂದಾಗಿದೆ. ಈಗ ಮರವನ್ನು ತೆರವು ಮಾಡುವಂಥ ಕೆಲಸವನ್ನು ಸಿಬ್ಬಂದಿಗಳು ಎಲ್ಲ ಸ್ಥಳೀಯರು ಸೇರಿಕೊಂಡು ಮಾಡ್ತಿರುವಂಥದ್ದು. ನೀವು ನೋಡ್ತಿರ್ಬೋದು, ದೊಡ್ಡ ಗಾತ್ರದ ಮರ ಏನಿದೆ ರಸ್ತೆಗೆ ಅಡ್ಡಲಾಗಿ ಬಿದ್ದಿರುವಂಥದ್ದು. ಅವುಗಳನ್ನು ತೆರವು ಮಾಡುವಂತಹ ಕೆಲಸವನ್ನ ಸ್ಥಳೀಯರು, ಫಾರೆಸ್ಟ್ ಇಲಾಖೆ ಹಾಗೆ ಪೊಲೀಸ್ ಇಲಾಖೆ ಕೂಡ ಸೇರಿಕೊಂಡು ಮಾಡ್ತಿರುವಂಥದ್ದು. ಈಗ ಎರಡೂ ಕಡೆ ಕೂಡ ಸಂಚಾರ ಅಸ್ತವ್ಯಸ್ತ ಆಗಿರುವಂಥದ್ದು. ಜನರು ಕೂಡ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಲಾರದ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ತುಂಬಾ ಜನ ಇಲ್ಲಿ ಆ ಒಂದು ಏನೊಂದು ಮರ ಈಗ ಈ ರೀತಿಯಾಗಿ ದೊಡ್ಡದಾಗಿ ರಸ್ತೆಗೆ ಬಿದ್ದಿದೆ, ಅದನ್ನ ನಿಂತ್ಕೊಂಡು ನೋಡ ನೋಡ್ತಾ ಇದ್ದಾರೆ. ಆ ಸ್ವಲ್ಪ ಮಳೆ ವಿಶ್ರಾಂತಿ ಕೊಟ್ಟಿದ್ರು ಕೂಡ ಜೋರಾಗಿ ಗಾಳಿ ಬರ್ತಾ ಇರುವಂಥದ್ದು. ಹಾಗಾಗಿ ಆ ಗಾಳಿ ಬಂದಂತ ಪರಿಣಾಮವಾಗಿ ಈ ರೀತಿಯಾಗಿ ಏನೊಂದು ಬೃಹತ್ ಗಾತ್ರದ ಮರ ಏನಿದೆ ರಸ್ತೆಗೆ ಉರುಳಿ ಬಿದ್ದಿರುವಂಥದ್ದು. ಆ ಇಲ್ಲಿ ಮಾತ್ರವಲ್ಲ, ಮುಂದೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಈ ಒಂದ್ ಕಡೆ ಮರ ಬಿದ್ದಿದ್ರೆ ಇನ್ನೊಂದ್ ಕಡೆ ಈ ವಿದ್ಯುತ್ ಲೈನ್ಗಳೇನಿದಾವೆ ಅವು ಕೂಡ ಸಂಪೂರ್ಣವಾಗಿ ಬಿದ್ದಿರುವಂಥದ್ದು ನೋಡ್ತಾ ಇರ್ಬೋದು. ತುಂಡಾಗಿರುವಂಥದ್ದು ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಇಲ್ಲಿಂದ ಸುಮಾರು ಒಂದು ಇನ್ನೂರು ಮೀಟ್ರ್ ಒಂದು ಹತ್ತು ಹತ್ತಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳೇನಿದ್ದಾವೆ ಸಂಪೂರ್ಣವಾಗಿ ತುಂಡಾಗಿ ಒಂದು ಕಡೆ ವಾಲಿರುವಂಥದ್ದು. ನೀವು ಸಂಪೂರ್ಣವಾಗಿ ಈ ದೃಶ್ಯವನ್ನು ನೋಡಿದರೆ ಇಲ್ಲಿ ಒಂದು ರೀತಿ ದೊಡ್ಡ ಅನಾಹುತವೇ ತಪ್ಪಿದೆ ಅಂತ ಹೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಈಗಾಗಲೇ ಮುಳ್ಳಯ್ಯನಗಿರಿಗೆ ಪ್ರವಾಸಿಗರನ್ನ ನಿರ್ಬಂಧ ಮಾಡಲಾಗಿದೆ. ಹಾಗಾಗಿ ತಕ್ಕ ಮಟ್ಟಿನ ಇಲ್ಲೇನಿದೆ ದೊಡ್ಡ ಮಟ್ಟದಾಗಿ ಇದು ಕೂಡ ಇವತ್ತು ವೀಕೆಂಡ್ ಶನಿವಾರ ದ ಬ ರಾಜ್ಯದ ಬಹುತೇಕ ಜಿಲ್ಲೆಗಳಿಂದ ಹೊರಗಡೆಯಿಂದ ಹೊರ ರಾಜ್ಯಗಳಿಂದ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ವಾಹನಗಳು ಬರ್ತಾ ಇದ್ದು, ಒಂದು ವೇಳೆ ಆ ಸಮಯದಲ್ಲಿ ಈ ರೀತಿಯಾಗಿ ಏನಾದರೂ ಮರಗಳು ಬಿದ್ದಿದ್ರೆ ಅಥವಾ ವಿದ್ಯುತ್ ಕಂಬಗಳು ಬಿದ್ದಿದ್ರೆ ದೊಡ್ಡ ಮಟ್ಟದ ಅನಾಹುತ ಸಂಭವಿಸ್ತಿತ್ತು. ಆದರೆ ಈಗ ಸದ್ಯಕ್ಕೆ ಈ ರಸ್ತೆಯಲ್ಲಿ ಅಂದರೆ ಟೂರಿಸ್ಟ್ಗೆ ನಿರ್ಬಂಧವನ್ನು ಹೇರಲಾಗಿದೆ. ಆ ಹಿನ್ನೆಲೆಯಲ್ಲಿ ದೊಡ್ಡ ಇಲ್ಲೇನೊಂದಷ್ಟು ಟ್ರಾಫಿಕ್ ಜಾಮ್ ಆಗೋದು, ಬೇರೆ ಬೇರೆ ರೀತಿಯಾಗಿ ಕ್ರೌಡ್ ಆಗ್ತಾ ಇತ್ತು ಈ ಒಂದು ಸಮಯದಲ್ಲಿ. ಆದರೆ ಈಗ ಆಲ್ರೆಡಿ ಒಂದು ಟೂರಿಸ್ಟ್ಗಳಿಗೆ ನಿರ್ಬಂಧವನ್ನು ಹೇರಿರೋದ್ರಿಂದ ಒಂದು ದೊಡ್ಡ ಮಟ್ಟದ ಅನಾಹುತ ಏನು ಆಗ್ತಾ ಇತ್ತು ಅದನ್ನು ತಪ್ಪಿದೆ ಅಂತ ಹೇಳಿದರೆ ಸಾಧ ತಪ್ಪಿಲ್ಲ. ನೀವು ನೋಡ್ಬೋದು ಯಾವ ರೀತಿಯಾಗಿ ದೊಡ್ಡ ದೊಡ್ಡ ಕಂಬಗಳೇನಿದ್ದು, ವಿದ್ಯುತ್ ಕಂಬಗಳೇನಿದ್ದು ಅವು ಕೆಳಗಡೆ ಬಿದ್ದಿದೆ ಅನ್ನೋದನ್ನ ಲೈನಾಗಿ ನೀವು ಹೋಗ್ತಾ ನಾವು ನೋಡಿದರೆ ಸುಮಾರೊಂದು ಇನ್ನೂರು ಮೀಟರ್ ದೂರದಲ್ಲಿ ಏನು ಒಂದು ಒಂದು ಬದಿಗೆ ಇಲ್ಲ ವಿದ್ಯುತ್ ಕಂಬಗಳೇನಿದ್ದಾವೆ ಎಲ್ಲವೂ ಕೂಡ ತುಂಡಾಗಿ ಬಿದ್ದಿರುವಂಥದ್ದು. ಒಂದು ಕಡೆ ಅಲ್ಲಿ ಮರ ಬಿದ್ದಿದ್ರೆ ಇನ್ನೊಂದು ಕಡೆ ನನ್ನ ಮುಂದ್ಗಡೆ ನೀವು ನೋಡ್ತಿರ್ಬೋದು ವಿದ್ಯುತ್ ಕಂಬ. ಅಂದರೆ ಇದು ಒಂದು ಲೈನಿನ ವಿದ್ಯುತ್ ಕಂಬಗಳು ಒಂದು ಸೈಡ್ ವಾಲಿದ್ರೆ ಇನ್ನೊಂದು ಕೂಡ ಪಕ್ಕದಲ್ಲಿದ್ದಂಥ ರಸ್ತೆಯ ಪಕ್ಕದಲ್ಲಿದ್ದಂಥ ವಿದ್ಯುತ್ ಕಂಬ ಕೂಡ ಆ ಇನ್ನೊಂದು ರಸ್ತೆಯ ಮಧ್ಯಕ್ಕೆ ಬಿದ್ದಿರುವಂಥದ್ದು. ಹೀಗಾಗಿ ಹೀಗಾಗಿ ಅವುಗಳನ್ನು ತೆರವುಗೊಳಿಸುವಂಥ ಕೆಲಸವನ್ನು ಪೊಲೀಸ್ ಇಲಾಖೆಗಳು ಇರ್ಬೋದು, ಹಾಗೆ ಅರಣ್ಯ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಕೂಡ ಸತತವಾಗಿ ಮಾಡ್ತಿರುವಂಥದ್ದು. ಈಗ ಇಲ್ಲೇನು ವಾಹನ ಓಡಾಟ ಇದೆ, ಅವುಗಳಿಗೆ ಸಂಚಾರಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಬೇ ಕೆಲಸಗಳನ್ನು ಮಾಡ್ತಿರುವಂಥದ್ದು ನೀವು ನೋಡ್ತಿರ್ಬೋದು. ಅಲ್ಲಿ ಒಂದು ಸೈಡು ಏನೊಂದು ಮರ ರಸ್ತೆಗೆ ಬಿದ್ದಿದ್ರೆ, ಇಲ್ಲಿ ವಿದ್ಯುತ್ ಕಂಬ ಏನಿದೆ ಸುಮ ನೆಲಕ್ಕೆ ಉರುಳಿರುವಂಥದ್ದು. ಸುಮಾರು ಒಂದು ಹತ್ತಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳೇನಿದ್ದಾವೆ ಸಂಪೂರ್ಣವಾಗಿ ತುಂಡಾಗಿರುವಂಥದ್ದೇ. ಹಾಗೆ ಲೈನ್ಗಳೇನಿದೆ, ವಿದ್ಯುತ್ ಲೈನ್ಗಳು ಕೂಡ ವಾ ಕೆಳಗಡೆ ಬಿದ್ದಿರುವಂಥ ದೃಶ್ಯ. ಆದರೆ ಮಳೆ ಬರ್ತಾ ಇಲ್ಲ, ಮಳೆ ಬರ್ತಾ ಇಲ್ಲ, ಆದರೆ ಜೋರಾಗಿ ಬಿರುಗಾಳಿ ಬೀಸ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಇಲ್ಲಿ ಏನೊಂದು ವಿದ್ಯುತ್ ಕಂಬಗಳ ಏನಿದ್ದಾವೆ, ಹಾಗೆ ಮರ ಏನಿದ್ದಾವೆ ಸ ಕೆಳ ಈ ಕೆಳಗಡೆ ಬಿದ್ದಿರುವಂಥದ್ದು. ಈಗಲೂ ಕೂಡ ಜೋರಾಗಿ ಗಾಳಿ ಬೀಸ್ತಾ ಇದೆ. ಸದ್ಯಕ್ಕೆ ಅವುಗಳನ್ನು ದುರಸ್ತಿಗೊಳಿಸುವಂಥ ಕೆಲಸವನ್ನು ಇಲ್ಲಿನ ಎಲ್ಲ ಸಿಬ್ಬಂದಿಗಳು ಸೇರಿಕೊಂಡು ಮಾಡ್ತಿರುವಂಥದ್ದು. ಪೊಲೀಸ್ ಇಲಾಖೆ, ವಿದ್ಯುತ್ ಇಲಾಖೆ, ಮೆಸ್ಕಾಂನ ಸಿಬ್ಬಂದಿಗಳಿರ್ಬೋದು, ಹಾಗೆ ಫಾರೆಸ್ಟ್ ಇಲಾಖೆಯನ್ನು ಕೂಡ ಬಂದಿದ್ದಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ಟ್ರಾಫಿಕ್ ಜಾಮು ಸುಮಾರು ಒಂದು ಒಂದು ಕಿಲೋಮೀಟರ್ ಅಷ್ಟು ದೂರ ಟ್ರಾಫಿಕ್ ಜಾಮ್ ಆಗಿದೆ. ವಾಹನಗಳು ನಿಂತಲ್ಲೇ ನಿಂತಿದ್ದಾವೆ. ಈಗ ಸದ್ಯಕ್ಕೆ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಇಲ್ಲಿನ ಸಿಬ್ಬಂದಿಗಳೇನಿದ್ದಾರೆ ಕಳೆದ ಒಂದು ಗಂಟೆಯಿಂದಲೂ ಕೂಡ ಅವುಗಳನ್ನು ಈಗೇನು ತುಂಡಾಗಿದ್ದಾವೆ ವೈರ್ಗಳನ್ನು, ಅವುಗಳನ್ನು ಸರಿ ಮಾಡಿಸುವಂಥ ಕೆಲಸವನ್ನು ಮಾಡ್ತಿರೋದು ನೀವು ನೋಡ್ತಿರ್ಬೋದು. ಯಾವ ರೀತಿಯಾಗಿ ಅಂತ ಹೇಳಿದರೆ, ಇಷ್ಟು ದೊಡ್ಡದಂತಹ ಏನೊಂದು ವಿದ್ಯುತ್ ಕಂಬಗಳೇನಿದ್ದಾವೆ, ವಾಹನಗಳು ಸಂಚಾರ ಮಾಡುವಾಗ ಬಿದ್ದಿದ್ರೆ ಅಥವಾ ಜನರು ತಿರುಗಾಡುವಾಗ ಬಿದ್ದಿದ್ರೆ ಇಲ್ಲಿ ದೊಡ್ಡ ಮಟ್ಟದ ಅನಾಹುತ ಸಂಭವಿಸ್ತಿತ್ತು. ಆದರೆ ಸದ್ಯಕ್ಕೆ ವಾಹನಗಳ ಸಂಖ್ಯೆ ಕಡಿಮೆ ಇತ್ತು. ಈಗಾಗಲೇ ವಿದ್ಯು ಏನೊಂದು ಇಲ್ಲಿಗೆ ಬರುವಂಥ ಟೂರಿಸ್ಟ್ಗಳಿಗೂ ಕೂಡ ಯಾರು ಕೂಡ ಟೂರಿಸ್ಟ್ಗಳು ಬರಬಾರ್ದು ಅಂತ ಹೇಳಿ ನಿರ್ಬಂಧವನ್ನು ಹೇರಲಾಗಿದೆ. ಹಾಗಾಗಿ ದೊಡ್ಡ ಮಟ್ಟದ ಅನಾಹುತ ತಪ್ಪಿದೆ. ಇನ್ನೊಂದು ಸೈಡ್ ಕೂಡ ಯಾವ ರೀತಿಯಾಗಿ ಟ್ರಾಫಿಕ್ ಜಾಮ್ ಆಗಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಚಿಕ್ಕಮಗಳೂರಿನಿಂದ MULLAYYANAGIRI ಹೋಗುವ ಮಾರ್ಗ ಮಧ್ಯೆ ಕೈಮರ ಸಮೀಪ ಬೃಹತ್ ಗಾತ್ರದ ಮರ ರಸ್ತೆಗೆ ಉರುಳಿ ಬಿದ್ದಿರುವಂಥದ್ದು. ಅದರ ಜೊತೆಗೆ ಹತ್ತಾರು ವಿದ್ಯುತ್ ಕಂಬಗಳು ಕೂಡ ರಸ್ತೆಗೆ ಬಿದ್ದಿರುವಂಥದ್ದು. ಹಾಗಾಗಿ ಇಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ನಾನೀಗ ಕೈಮರ ಹೋಗುವ ಸಮೀಪ, ಅಂದರೆ MULLAYYANAGIRI ಹೋಗುವಂಥ ಸಮೀಪ ಏನಿದೆ ಸಿರಿ ಕಾಫಿ ಅನ್ನುವಂಥ ಏನೊಂದು ಸ್ಪಾಟ್ ಬರುತ್ತೆ, ಈ ಒಂದು ಕಾಫಿಯ ಮುಂಭಾಗ ಇರುವಂಥದ್ದು ನೀವು ನೋಡ್ತಿರ್ಬೋದು ಯಾವ ಮಟ್ಟಿಗೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ ಅಂತ ಹೇಳಿ. ಸಾಧಾರಣವಾಗಿ ಚಿಕ್ಕಮಗಳೂರು ಅಂತ ಹೇಳಿದಾಗ ಆ ಒಂದು ಲ್ಯಾಂಡ್ ಮಾರ್ಕನ್ನು ಈ ಬ ಇತ್ತೀಚಿನ ಸೋಷಿಯಲ್ media ಗಳಲ್ಲಿ ನೀವು ನೋಡ್ತೀರಿ. ಇಲ್ಲಿ ಒಂದು ಸಿರಿಯ ಈ ಒಂದು ಲ್ಯಾಂಡ್ ಮಾರ್ಕ್ ಏನಿದೆ, ಈ ಒಂದು ಲ್ಯಾಂಡ್ ಮಾರ್ಕು ಬಹುತೇಕ ಎಲ್ರಿಗೂ ಕೂಡ ಚಿರಪತಿ ಪರಿಚಿತವಾಗಿರುವಂಥ ಲ್ಯಾಂಡ್ ಮಾರ್ಕು. ಹಾಗಾಗಿ ಇಲ್ಲಿಗೆ ಬಂದು ಬಹುತೇಕರು ಈ ಒಂದು ಸ್ಪಾಟ್ನಲ್ಲೂ ಕೂಡ ನಿಲ್ಲಿಸಿ ಇಲ್ಲಿ ಬಂದು ಸೆಲ್ಫಿಯನ್ನು ತೆಗೆದುಕೊಂಡು, ಫೋಟೋವನ್ನು ತೆಗೆದುಕೊಂಡು ಕಾಫಿಯನ್ನು ಕುಡಿಯುವಂಥದ್ದು ಸಾಮಾನ್ಯವಾಗಿರುತ್ತೆ. ಹಾಗಾಗಿ ಇದು MULLAYYANAGIRI ಹೋಗುವಾಗ ಸಿಗುವಂತಹ ಒಂದು ಲ್ಯಾಂಡ್ ಮಾರ್ಕ್. ಸಾಧಾರಣವಾಗಿ ಕಾಫಿ ಲ್ಯಾಂಡು ಅಂತ ಹೇಳಿ ಚ ಅಥವಾ ಚಿಕ್ಕಮಗಳೂರು ಅಂತ ಹೇಳಿ ನೀವು ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಸರ್ಚ್ ಮಾಡಿದಾಗ ಈ ರೀತಿಯಾದಂಥ ಒಂದು ಏನೊಂದು ಸಿಂಬಲ್ ಇದೆ, ಇದನ್ನು ಎಲ್ಲರೂ ಕೂಡ ನೋಡಿರ್ತೀರಿ. ಹಾಗಾಗಿ ಇದು ಒಂದು ರೀತಿಯಾಗಿ ಫೇಮಸ್ ಆಗಿರುವಂತಹ ಸ್ಪಾಟ್ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇಲ್ಲಿಂದ ಹಿಡಿದು ಸುಮಾರು ಒಂದು ಒಂದು ಕಿಲೋಮೀಟರ್ವರೆಗೂ ಕೂಡ ಹಿಂದೆ ಮತ್ತು ಮುಂದೆ ಟ್ರಾಫಿಕ್ ಜಾಮ್ ಆಗಿರುವಂಥದ್ದು ನೀವು ನೋಡ್ತಿರ್ಬೋದು. ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗಿದೆ ಅಂತ ಹೇಳಿದರೆ ಅದು ಕೂಡ ಈಗ ಸದ್ಯಕ್ಕೆ ಚಿಕ್ಕಮಗಳೂರಿಗೆ ಪ್ರವಾಸಿಗರನ್ನ ನಿರ್ಬಂಧ ಮಾಡಲಾಗಿದೆ. ಯಾರು ಕೂಡ ಈಗ ಭಾರಿ ಮಳೆ ಆಗ್ತಿದೆ, ಬಿರುಗಾಳಿ ಆಗ್ತಿದೆ ಹಿನ್ನೆಲೆಯಲ್ಲಿ ಪ್ರವಾಸಿಗರು ಬರಬಾರ್ದು ಅಂತ ಹೇಳಿ ನಿರ್ಬಂಧವನ್ನು ಮಾಡಿದ್ದಾರೆ. ಈ ಮಧ್ಯೆಯೂ ಕೂಡ ದೊಡ್ಡ ಮಟ್ಟದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ನೀವು ನೋಡ್ತಿರ್ಬೋದು ಉದ್ದಿಂದ ಉದ್ದ ಯಾವ ರೀತಿಯಾಗಿ ವಾಹನಗಳೇನಿದ್ದಾವೆ ರಸ್ತೆಯ ಒಂದು ಪಕ್ಕದಲ್ಲಿ ನಿಂತಿದ್ದಾವೆ ಅನ್ನುವಂಥ ದೃಶ್ಯವನ್ನು ನೀವು ನೋಡ್ಬೋದು. ತುಂಬ ಉದ್ದ ಸಾಲು ಇಲ್ಲಿ ಕಂಡು ಬರ್ತಿದೆ. ಕಾರುಗಳಿರ್ಬೋದು, ಬೇರೆ ಬೇರೆ ರೀತಿಯ ವಾಹನಗಳು ಕೂಡ ಇಲ್ಲಿ ಇರುವಂಥದ್ದು. ದೊಡ್ಡ ಮಟ್ಟದ ಟ್ರಾಫಿಕ್ ಜಾಮ್ ಉಂಟಾಗಿರೋದ್ರಿಂದ ಸದ್ಯಕ್ಕೆ ಈಗ ವಾ ಅಲ್ಲಿ ಏನೊಂದು ರಸ್ತೆಯನ್ನು ಯಾವ ರೀ ಅಲ್ಲಿ ದೊಡ್ಡ ಬೃಹತ್ ಗಾತ್ರದ ಮರ ಬಿದ್ದಿದೆ, ಅದರ ಜೊತೆಗೆ ವಿದ್ಯುತ್ ಕಾ ಕಂಬ ಕೂಡ ಬಿದ್ದಿದೆ. ಹಾಗಾಗಿ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಈಗ ಇಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಉದ್ದಿಂದ ಉದ್ದ ಈ ರೀತಿಯಾದಂಥ ಒಂದು ಲೈನ್ ಇರುವಂಥದ್ದು. ಕಳೆದ ಒಂದು ಗಂಟೆಯಿಂದಲೂ ಕೂಡ ಇದೇ ರೀತಿಯಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸಂಪೂರ್ಣವಾಗಿ ಈ ದೃಶ್ಯವನ್ನು ನೋಡಿದರೆ ಇಲ್ಲಿ ಒಂದು ರೀತಿ ದೊಡ್ಡ ಅನಾಹುತವೇ ತಪ್ಪಿದೆ ಅಂತ ಹೇಳಿ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಬೃಹತ್ ಗಾತ್ರದ ಮರವೊಂದು ಏನಿದೆ ರಸ್ತೆಗೆ ಬಿದ್ದಿರುವಂಥದ್ದು. ಒಂದು ಹತ್ತಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳೇನಿದಾವೆ ಸಂಪೂರ್ಣವಾಗಿ ತುಂಡಾಗಿರುವಂಥದ್ದೇ. ಟ್ರಾಫಿಕ್ ಜಾಮ್ ಸುಮಾರು ಒಂದು ಒಂದು ಕಿಲೋಮೀಟರ್ ಅಷ್ಟು ದೂರ ಟ್ರಾಫಿಕ್ ಜಾಮ್ ಆಗಿದೆ. ವಾಹನಗಳು ನಿಂತಲ್ಲೇ ನಿಂತಿದ್ದಾವೆ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.